ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತ್ ಪಶುಪಾಲನಾ ಮತ್ತು ಜಿಲ್ಲಾ ಪಶು ವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಎಮ್ಮಿಗನೂರು ಗ್ರಾಮದಲ್ಲಿ ಮಿತ್ರತಳಿ ಕರುಗಳ ಪ್ರದರ್ಶನ ರೈತರು, ಊರಿನ ಪ್ರಮುಖರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಿಬ್ಬಂದಿಗಳು ಹಾಗೂ ಬಳ್ಳಾರಿ ಜಿಲ್ಲಾ ಉಪನಿರ್ದೇಶಕರು ಕಂಪ್ಲಿ ತಾಲೂಕಾ ಅಧಿಕಾರಿ ಕೆ ಬಸವರಾಜ್ ಅವರ ಸಮ್ಮುಖದಲ್ಲಿ ಆಕಳು ಪೂಜೆಯೊಂದಿಗೆ ಚಾಲನೆಯನ್ನ ನೀಡಲಾಯಿತು. ಹಸುಗಳನ್ನ ಸಾಕುವುದು, ಮಿಶ್ರತಳಿ ಕರುಗಳಿಗೆ ಕಾಲಕಾಲಕ್ಕೆ ಜಂತುಗಳಿಗೆ ಔಷಧಿ, ರೋಗ ನಿರೋಧಕ ಲಸಿಕೆಗಳನ್ನ ಹಾಕಿಸುವುದು ಉತ್ತಮ ಎಂದು ಜಿಲ್ಲಾ ಪಶುಪಾಲನಾ ನಿರ್ದೇಶಕ ಡಾಕ್ಟರ್ ವಿನೋದ್ ಕುಮಾರ್ ತಿಳಿಸಿದರು. ಡಾಕ್ಟರ್ ಶಿವಪ್ಪ ರೈತರಿಗೆ ಮೀಸಲು ತಳಿ ಕರುಗಳನ್ನ ಉದ್ದೇಶಿಸಿ ಮಾತನಾಡುತ್ತಾ, ಆಕಳುಗಳನ್ನ ಸಾಕುವುದು ಉತ್ತಮ, ಇದರಿಂದಾಗಿ ನಿರುದ್ಯೋಗ ಸಮಸ್ಯೆ ಕಡಿಮೆಯಾಗ್ತದೆ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದ್ತೇವೆ, ನಮ್ಮ ಆರೋಗ್ಯ ಉತ್ತಮವಾಗಿರ್ತದೆ ಅಂತ ನುಡಿದ್ರು. ಸುಮಾರು ಮೂವತ್ತೆಂಟು ಆಕಳು ಎಮ್ಮೆಗಳ ಮಿಶ್ರತಳಿ ಕರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ವು. ಅವುಗಳನ್ನ ಸಾಕಿದ ರೈತರಿಗೆ ಬಹುಮಾನವನ್ನ ವಿತರಿಸಲಾಯಿತು. Sachidanand Hiremath, N K S T V four N news bureau, Ballari.
Doctor Vinod Kumar ಅಂತೇಳಿ, ಉಪನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ, ಬಳ್ಳಾರಿ ಜಿಲ್ಲಾ ಮಟ್ಟದ ಅಧಿಕಾರಿ. ಇಲ್ಲಿ ಇವತ್ತಿನ ದಿವಸ ನಮ್ಮ ಕಂಪ್ಲಿ ತಾಲೂಕು ಎಮ್ಮಿಗನೂರು ಗ್ರಾಮದಲ್ಲಿ ನಾವೊಂದು ಮಿಶ್ರತಳಿ ಕರುಗಳ ಪ್ರದರ್ಶನವನ್ನು ಏರ್ಪಡಿಸ್ತಾ ಇರ್ತೇವೆ. ಅದಕ್ಕಿಂತ ಮುಖ್ಯವಾಗಿ ನಾನು ನಮ್ಮ ಒಂದು ಕಂಪ್ಲಿ ತಾಲೂಕಿನ ಒಂದು ಅಂಕಿಅಂಶಗಳನ್ನು ನೀಡೋದಾದರೆ, ನಮ್ಮ ಕಂಪ್ಲಿ ತಾಲೂಕಿನಲ್ಲಿ ಒಟ್ಟು ಹತ್ತೊಂಬತ್ತು ಸಾವಿರದ ಐದುನೂರು ಜಾನುವಾರುಗಳಿರ್ತವೆ. ಸುಮಾರು ಅರವತ್ತು ಸಾವಿರ ಕುರಿ ಮೇಕೆಗಳಿದ್ದಾವೆ. ಸೊ ಒಟ್ಟಾರೆಯಾಗಿ ಇಲ್ಲಿ ನಮ್ಮಲ್ಲಿ ಒಟ್ಟು ಐದು ಸಂಸ್ಥೆಗಳು, ಪಶುವೈದ್ಯಕೀಯ ಸಂಸ್ಥೆಗಳಿದ್ದಾವೆ. ಒಂದು ನಾಲ್ಕು ಪಶುವೈದ್ಯ ಆಸ್ಪತ್ರೆಗಳು, ಪಶು ಚಿಕಿತ್ಸಾಲಯಗಳಂತೀವಿ ನಾವು, ಇನ್ನೂ ಒಂದು ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರ. ಸೊ ಇಲ್ಲಿ ನಮ್ಮ ಒಟ್ಟು ಐದು ಸಂಸ್ಥೆಗಳಿಂದಾಗಿ ಸಿಬ್ಬಂದಿ ಸಂಖ್ಯೆ ತುಂಬ ಕಡಿಮೆ ಇದೆ. ಒಟ್ಟಾರೆಯಾಗಿ ನಮ್ಮಲ್ಲಿ ಐದು ಜನ ಪಶುವೈದ್ಯಾಧಿಕಾರಿಗಳಿರಬೇಕಾಗಿತ್ತು, ಬೇರೆ ಇಬ್ಬರು ಇದ್ದಾರೆ. ಇನ್ನು ಆಮೇಲೆ ಉಳಿದಿದ್ದಾಗೆ ಸಂಸ್ಥೆಗಳಲ್ಲಿ ಸಿಬ್ಬಂದಿ ಸಂಖ್ಯೆ ತುಂಬ ಕಡಿಮೆ ಇದೆ, ಸಿಬ್ಬಂದಿ ಕೊರತೆ. ಆದಾಗ್ಯೂ ಸಿಬ್ಬಂದಿ ಕೊರತೆ ಇದ್ದಾಗ್ಯೂ ನಮ್ಮಲ್ಲಿ ಎಷ್ಟು ಸಾಧ್ಯವೋ ನಮ್ಮಲ್ಲಿ ಇರುವಂಥ ವೈದ್ಯರು ಮತ್ತು ಸಿಬ್ಬಂದಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ರೈತರಿಗೆ ಒಂದು ಜಾನುವಾರುಗಳಿಗೆ ಏನು ಚಿಕಿತ್ಸೆ ಆಗಲಿ, ಲಸಿಕೆ ಹಾಕುವ ಕಾರ್ಯಕ್ರಮಗಳಾಗಲಿ, ಆಮೇಲೆ ಮತ್ತು ಜಂತುನಾಶಕಗಳನ್ನು ಕುಡಿಸುವಂಥ ಕಾರ್ಯಕ್ರಮಗಳನ್ನು ಎಲ್ಲ ನಾವೊಂದು ಹಮ್ಮಿಕೊಂಡಿರ್ತೀವಿ. ಇವತ್ತು ಮುಖ್ಯವಾಗಿ ನಾವು ಒಂದು ವಿಸ್ತರಣಾ ಚಟುವಟಿಕೆ ಅಂತ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ ನಮ್ಮ ಇಲಾಖೆಯಿಂದ. ಅಂದರೆ ರೈತರಿಗೆ ಜಾನುವಾರುಗಳ ಬಗ್ಗೆ ಸಾಕುವುದು ಹೇಗೆ, ಮಾಡೋದ್ರಿಂದ ಯಾವ ವೈಜ್ಞಾನಿಕ ಪದ್ಧತಿಯಲ್ಲಿ ಸಾಕಾಣಿಕೆ ಮಾಡುವುದು ಹೇಗೆ ಅನ್ನೋದು ಒಂದ್ರ ಬಗ್ಗೆ ವಿಶಾಲ ಒಂದು ವಿಚಾರವನ್ನು ನಾವು ರೈತರ ಜೊತೆಗೆ ಒಂದು ವಿಚಾರ ವಿನಿಮಯ ಮಾಡಿಕೊಳ್ಳೋದ್ರ ಜೊತೆಗೆ ಒಂದು ಪ್ರದರ್ಶನವನ್ನು ಏರ್ಪಡಿಸ್ತಾ ಇದ್ದೀವಿ ನಾವು. ಇಲ್ಲಿ ಇವತ್ತು ನಾವು ಏರ್ಪಡಿಸಿದ್ದು ಮಿಶ್ರತಳಿ ಕರುಗಳ ಪ್ರದರ್ಶನ. ಮಿಶ್ರತಳಿ ಕರುಗಳ ಪ್ರದರ್ಶನದಲ್ಲಿ ನಾವೇನು ಮಾಡ್ತೀವಿ, ತಳಿವಾರು ಅಂದರೆ ಒಂದು ಎಚ್ ಎಫ್ ತಳಿ ಅಂತಿರುತ್ತೆ, ಜೆರ್ಸಿ ತಳಿ ಅಂತಿರುತ್ತೆ, ನಾಟಿ ತಳಿಗಳು ಇರ್ತವೆ. ಆಮೇಲೆ ಕರುಗಳ ಜೊತೆಗೆ ನಾವು ಎಂ ಆಕಳ ಕರುಗಳ ಜೊತೆಗೆ ಎಮ್ಮೆ ಕರುಗಳನ್ನು ಸಮೇತವಾಗಿ ನಾವೊಂದು ಇಲ್ಲಿ ಪ್ರದರ್ಶನ ಮಾಡ್ತಾಯಿದ್ವಿ. ಇದರಲ್ಲಿ ಈ ವಿವಿಧ ತಳಿಗಳು ಏನಿದಾವೆ, ಮೂರು ತಳಿಗಳ ಪೈಕಿ ಅತ್ಯುತ್ತಮವಾದಂಥ ಒಂದು ತಳಿನಲ್ಲಿ ಇರೋಂಥ ಹೆಣ್ಣು ಕರುಗಳು, ಮುಖ್ಯವಾಗಿ ನಮಗೆ ಬೇಕಾಗಿರೋದು ಹೆಣ್ಣು ತರು ಹೆಣ್ಣು ಕರುಗಳನ್ನು ನಾವು ಆಯ್ಕೆ ಮಾಡ್ತಾಯಿದ್ವಿ. ವಿಷ ಅದರಲ್ಲಿ ನಾವು ಭಾಗವಹಿಸಿದಂಥಲ್ಲಿ ಅತ್ಯುತ್ತಮವಾದ ಯಾವುದದ್ದು ಅಂತ ಹೇಳ್ಬಿಟ್ಟು ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಕೊಡ್ತೀವಿ. ಆಮೇಲೆ ಎಲ್ಲ ಭಾಗವಹಿಸಿದಂಥ ಪ್ರತಿಯೊಂದು ಕರುಗಳಿಗೂ ನಾವು ಸಮಾಧಾನಕರ ಒಂದು ಸರ್ಟಿಫಿಕೇಟು ಕೊಡೋದು ಅಲ್ಲದೆ ಅಗತ್ಯ ಇರುವಂಥ ಜಂತುನಾಶಕ ಔಷಧಿಗಳು, ಮಿನರಲ್ ಅಂದರೆ ನಾವು ಏನು ಲಘು ಪೋಷಕಾಂಶಗಳು ಅಂತೀವಲ್ಲ, ಪೋಷಕಾಂಶಗಳಾದ ಟಾನಿಕು ಅಥವಾ ಟ್ಯಾಬ್ಲೆಟ್ಸು ಅವನ್ನೆಲ್ಲ ಕೊಡ್ತಿದ್ವಿ. ಇದು ಒಂದು ರೈತರಿಗೆ ಒಂದು ಇದ್ರ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇದು. ಏನಂತಂದರೆ ನಾವು ಹೇಗೆ ಜಾನುವಾರುಗಳನ್ನು, ಆಕಳುಗಳನ್ನಾಗಲಿ ಇದನ್ನು ಹೇಗೆ ಪೋಷಣೆ ಮಾಡಿದರೆ ನಮಗೆ ಅತ್ಯುತ್ತಮವಾದ ಕರುಗಳನ್ನು ನಾವು ಪಡೀಬಹುದು. ಯಾಕಂತಂದರೆ ನಮಗೆ ಬೇರೆ ಆಕಳು ಸಾಕೋದು ಒಂದೇ, ಬೇರೆ ಹಾಲು ಬರೋದು ಒಂದೇ ಮುಖ್ಯ ಅಲ್ಲ, ಮುಂದಿನ ತಳಿಗಳು ನಮಗೆ. ಯಾಕಂದರೆ ಇದು ಒಂಥರ ಬ್ಯಾಂಕ್ ಇದ್ದಂಗೆ, ನಾವು ಬಡ್ಡಿ ಬಂದಂಗೆ, ಅಂದರೆ ಕರುಗಳು ಬರ್ತಾ ಇರಿದ್ರೆ ನಮಗೆ ಮುಂದಿನ ಜನ ಏನು ನಮಗೆ ಒಂದು ಜನಾಂಗ ಏನು ಹೇಳ್ತೀವಲ್ಲ, ಮುಂದಿನ ತಳಿಗಳು ಈ ಇದಂಥ ಆಕಳ ನಂತರ ಇನ್ನು ಮುಂದೆ ಬರೋಂಥ ತಳಿಗಳು ಏನಿದಾವಲ್ಲ ಅತ್ಯುತ್ತಮವಾದಂಥ ಕರುಗಳು ಹುಟ್ಟಬೇಕು. ಅಂದರೆ ನಮಗೆ ಮುಂದಿನ ರೈತರಿಗೆ ಅವ್ರಿಗೆ ಒಂದು ಒಳ್ಳೆಯ ಆದಾಯ ಬರಲಿಕ್ಕೆ ಅನುಕೂಲ ಆಗುತ್ತೆ. ಅವ್ರಿಗೆ ಒಳ್ಳೆ ತಳಿಗಳು ಕರುಗಳನ್ನು ಬರೋದ್ರಿಂದ ನೆಕ್ಸ್ಟ್ ಮುಂದಿನ ಜನ್ರೇಷನ್ನಲ್ಲಿ ಏನಂತೀವಿ ಅಂದರೆ ಅವ್ರಿಗೆ ಒಳ್ಳೆ ಹಾಲು ಬರುತ್ತೆ. ಅಥವಾ ಅದರಿಂದ ನಮಗೆ ಅವ್ರು ಬೇಡಪ್ಪ ನಮ್ಮ ಕೈಲಿ ಈಗ ನಮಗೇನೋ ಸಮಸ್ಯೆ ಇದೆ ನಾವು ಮಾರ್ಕೊಳ್ತೀವಿ ಅಂದರೂ ಒಳ್ಳೆ ತಳಿ ಆಕಳು ಸಿಗುತ್ತೆ. ಈಗಿನ ಒಂದು ಮಾರ್ಕೆಟ್ ರೇಟ್ನಲ್ಲಿ ನೋಡೋದಾದರೆ ಒಳ್ಳೆ ತಳಿಗಳಿಂದ ಒಂದು ಮಿಶ್ರ ತಳಿ ಆಕಳದ ಬೆಲೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಇರುತ್ತೆ. ಒಂದು ಅತ್ಯುತ್ತಮವಾದ ಒಂದು ಕರು ಚೆನ್ನಾಗಿ ಅವ್ರಿಗೆ ಹುಟ್ಟಿದರೆ ಖಂಡಿತವಾಗ್ಲೂ ಬೇರೆ ಒಂದು ಒಂದೂವರೆ ವರ್ಷದಲ್ಲೇ ಒಳ್ಳೆ ನಾವು ಅವನಿಗೆ ಅವ್ನ ಸ್ವಂತ ಅಕಸ್ಮಾತ್ ಅವನಿಗೆ ಸಮಸ್ಯೆ ಇದ್ದು ನಾವು ಮಾರ್ಕೊಳ್ತೀವಿ ಅಂದ್ರೂ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಬೆಲೆ ಬಾಳೋಂಥ ಒಂದು ಆಕಳನ್ನ ಅವನು ಪಡಿಬೋದು. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಈ ಕರ ಪ್ರದರ್ಶನ ಮಾಡೋದು ಉದ್ದೇಶ ರೈತರಿಗೆ ಅದ್ರ ಬಗ್ಗೆ ಒಂದು ಒಂದು ಜಾಗೃತಿ ಮೂಡೋದಲ್ಲದೆ ಇನ್ನೊಬ್ಬರು ನೋಡಿ ಅವ್ರಿಗೆ ಒಂದು ಅನುಕರಣೆ ಮಾಡೋದು, ಹೌದಲ್ಲ ಇವ್ರು ಚೆನ್ನಾಗಿದೆ ಇವ್ರ ಕರುಗಳು, ನಾವು ಯಾಕೆ ಇದನ್ನು ಈ ರೀತಿಯಾಗಿ ಮಾಡಿದರೆ ನಮಗೊಂದು ಒಳ್ಳೆ ಕರು ಬರುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಅವ್ರಿಗೂ ಒಂದು ಜಾಗೃತಿನೂ ಮೂಡ್ಬೋದು, ಒಂದು ಅವ್ರಿಗೊಂದು ಸ್ಫೂರ್ತಿನೂ ಬರುತ್ತೆ ಅನ್ನೋ ದೃಷ್ಟಿಯಿಂದ ಈ ಮಿಶ್ರತಳಿ ಕರುಗಳ ಪ್ರದರ್ಶನವನ್ನು ನಾವು ಇಲ್ಲಿ ಎಮ್ಮಿಗನೂರಿನಲ್ಲೇ ಮಾಡ್ತಾಯಿದ್ದೀವಿ.
ಸದ್ಯ ಈ ಈ ಕಾರ್ಯಕ್ರಮದಲ್ಲಿ ಎಷ್ಟು ತಳಿಗಳು ಜಾನುವಾರು ಪ್ರದರ್ಶನ ಇದೆ ಸರ್?
ನಾವು ಹೇಳಿದ್ವಲ್ಲ, ಮೂರು ತಳಿ ಇರುತ್ತೆ.
ಮೂರು ತಳಿ.
ಒಂದು ಜರ್ಸಿ ತಳಿ ಒಂದು, ಎಚ್ ಎಫ್ ತಳಿ ಒಂದು, ಒಂದು ಲೋಕಲ್ ಅಂದರೆ ನಾವು ಸ್ಥಳೀಯ ದನಗಳಂತ ಹೇಳ್ತೀವಲ್ಲ, ಹಳ್ಳಿಕಾರ ಇರ್ಬೋದು, ಟಾರ್ಪರ್ ಕರ್ ಅಂತ ಒಂದು ಕರ ಬಂದಿದೆ, ಒಂದು ಒಂದು ಹೋರಿ ಕರನೂ ಒಂದು ಬಂದು ಅಂದರೆ ಗಿರ್ರ ತಳಿ ಮಾಡೋದು.
ಹೌದು.
ರೈ ನಾವೇನು ಜಾನುವಾರು ಸಾಕಾಣಿಕೆ ಅಂತ ಏನು ಮಾಡ್ತೀವಲ್ಲ ಅದು ಎಲ್ಲ ಕಾಲಕ್ಕೂ ನಾವು ನಮ್ಮ ಮುತ್ತಾತನ ಎಲ್ಲ ತಲೆಮಾರುಗಳಿಂದನೂ ನಾವು ಮಾಡ್ಕೊತ ಬಂದಿದ್ದೀವಿ. ಇದರಲ್ಲಿ ಯಾವುದು ಹೊಸತನ ಏನು ಇರೋದಿಲ್ಲ. ಬಟ್ ಮಾಡೋದನ್ನೇ ವೈಜ್ಞಾನಿಕ ಪದ್ಧತಿನಲ್ಲಿ ಸಾಕಾಣಿಕೆ ಮಾಡೋದ್ರಿಂದ ಅವರಿಗೆ ನಾವು ಮಾಡೋದ್ರಲ್ಲಿ ಕೆಲಸ ನಮಗೆ ಸಾಕಷ್ಟು ಯಶಸ್ವಿ ಆಗಬೇಕು ಮುಖ್ಯವಾಗಿ. ಯಾಕಂದರೆ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಆಕಳ ಸಾಕಾಣಿಕೆ ಆಗಲಿ ಇನ್ನೊಂದಾಗಲಿ ಎಲ್ಲರೂ ಮಾಡ್ತಾರೆ. ವೈಜ್ಞಾನಿಕ ಪದ್ಧತಿನಲ್ಲಿ ಮಾಡೋದ್ರಿಂದ ಅವರಿಗೆ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ, ಕಾಲ ಕಾಲಕ್ಕೆ ಗರ್ಭ ಕಟ್ತವೆ, ಆಮೇಲೆ ರೋಗ ರುಜಿನಗಳು ಕಡಿಮೆ ಆಗ್ತವೆ, ಹಾಲಿನ ಇಳುವರಿ ಜಾಸ್ತಿ ಆಗೋದ್ರಿಂದ ಅವರ ಆದಾಯದ ಮಟ್ಟನೂ ಸುಧಾರಿಸುತ್ತೆ. ಯಾಕಂದರೆ ಈಗಿನ ಒಂದು ವ್ಯವಸಾಯದಲ್ಲಿ ನಮ್ಮದು ಉಪಕಸಬು ಅಂತ ನಾವು ಹೈನುಗಾರಿಕೆ ಅಂತ ಅಂದ್ಕೊಂಡ್ರು ಸಮೇತವಾಗಿ ಈ ಮಳೆ ಈಗಿನ ಕಾಲ ಕಾಲಕ್ಕೆ ಮಳೆ ಬರಲ್ಲ, ಮಳೆ ಬಂದಾಗ ಬೆಳೆ ಬಂದ್ರೂ ರೇಟ್ ಸಿಗಲ್ಲ. ಈ ಎಲ್ಲ ಒಂದು ಕಾರಣ ನೋಡಿದಾಗ ಹೈನುಗಾರಿಕೆ ಈಗ ಸಾಕಷ್ಟು ಕಡೆ ಇದೇ ಮುಖ್ಯ ಕಸುಬಾಗಿ ಆಗ್ತಾಯಿದೆ. ಹಾಗಾಗಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ರೆಡ್ಕಮ್ಮರೇ, ತಾಲೂಕ್ ಪಂಚಾಯತಿ ಸಿಬ್ಬಂದಿಯವರೇ, ಈ ಊರಿನ ಸರ್ವ ರೈತ ಬಾಂಧವರೇ ಮತ್ತು ಸಿಬ್ಬಂದಿಯವರೇ, ಮಾಧ್ಯಮ ಸ್ನೇಹಿತರೇ, ಇವತ್ತು ಜಿಲ್ಲಾ ಪಂಚಾಯತ್ ಬಳ್ಳಾರಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಮಿಶ್ರತಳಿ ಕರು ಪ್ರದರ್ಶನ ಈಗ ಚಾಲನೆ ನೀಡಲಾಗಿದೆ. ಇವತ್ತು ನಮ್ಮ ಇಲಾಖೆಯಿಂದ ಏನೇನು ಅಭಿವೃದ್ಧಿಗಳು ಜನರಿಗೆ ಸಿಗಬೇಕಾಗ್ತದೆ, ಅವರ ಆರ್ಥಿಕ ಅಭಿವೃದ್ಧಿ ಹೊಂದಬೇಕಾದರೆ ಪಶುಸಂಗೋಪನೆ. ಇವತ್ತು ಈ ಒಂದು ಸಮಯದಲ್ಲಿ ಇವತ್ತು ಸಾಕಷ್ಟು ನಿರುದ್ಯೋಗಗಳಿವೆ. ಆ ನಿರುದ್ಯೋಗ ಸಮಸ್ಯೆ ನೀಗ ನೀಗಬೇಕಾದ್ರೆ ನಮ್ಮ ಪಶು ಸಂಗೋಪನೆ ಬಹಳ ಸಪೋರ್ಟ್ ಆಗಿ ತಮ್ಮ ಜೀವನದಲ್ಲಿ ನಡೀತಿದೆ. ಇವತ್ತು ನಾವು ಸಾಕಷ್ಟು ನೋಡ್ತೀವಿ, ಜಗತ್ತಿನಲ್ಲಿ ಹಲವಾರು ಕಡೆ ನಾವು ಉದ್ಯೋಗ ಹುಡ್ಕೊಂಡು ಹೋಗ್ತೀವಿ. ಇನ್ನೊಂದು ಪಶುಸಂಗೋಪನೆ ಮಾಡೋದ್ರಿಂದ ನಮಗೆ ಏನು ಲಾಭ ಲಾಭ ಒಂದೇದು, ಇವತ್ತು ನಮಗೆ ಆರೋಗ್ಯ ಸಿಗ್ತದೆ, ಆರ್ಥಿಕವಾಗಿ ನಾವು ಅಭಿವೃದ್ಧಿ ಹೊಂದ್ತೀವಿ. ಇವತ್ತು ಲಕ್ಷ ಗಂಟ್ಲೆ ನಾವು ಇವತ್ತು ಆಸ್ಪತ್ರೆ ಹಾಕ್ತೀವಿ.